ಮೂರನೇ ಅವತಾರ ವರಾಹ ಅವತಾರ. ಅದ್ಭುತ ಕಾಡಹಂದಿ. ವಿದುರ: ಮೈತ್ರೇಯ, ಈ ಮನ್ವಂತರದ ಒಡೆಯನಾದ ಮನುವು ಹೇಗೆ ಹುಟ್ಟಿದನು? ಮೈತ್ರೇಯ: ನಾಲ್ಮೊಗನಾದ ಬ್ರಹ್ಮನು ಹರಿಯನ್ನು ಬಹಳ ಧ್ಯಾನಿಸಿದನು. ವಿದುರ: ಅವನೇಕೆ ಧ್ಯಾನಿಸಿದನು? ಮೈತ್ರೇಯ: ಪ್ರಜಾಸೃಷ್ಟಿಯು ಏಕೆ ವಿಸ್ತಾರವಾಗಲೊಲ್ಲದೆಂಬ ಚಿಂತೆಯಿಂದ ಬಳಲಿ ದೈವಾನುಗ್ರಹವನ್ನು ಪಡೆಯಬೇಕೆಂದು. ವಿದುರ: ಮುಂದೇನಾಯಿತು? ಮೈತ್ರೇಯ: ಬ್ರಹ್ಮರೂಪವು ಎರಡು ಆದವು. ವಿದುರ: ಎರಡರಿಂದೇನಾಯಿತು? ಮೈತ್ರೇಯ: ಅವೆರಡು ಸಂಯೋಗ ಹೊಂದಿ ಒಂದು ಗಂಡು ಇನ್ನೊಂದು ಹೆಣ್ಣು, ಹೀಗೆ ಎರಡು ವ್ಯಕ್ತಿಗಳಾಗಿ ಹುಟ್ಟಿದವು. ವಿದುರ: ಅವುಗಳ ಹೆಸರೇನು? ಮೈತ್ರೇಯ: ಗಂಡಿಗೆ ಸ್ವಯಂಭುವ, ಹೆಣ್ಣಿಗೆ ಶತರೂಪೆ ಎಂಬುದಾಗಿ ನಾಮಕರಣವಾಯಿತು. ವಿದುರ: ಈ ಜೋಡಿಯು ಏನು ಮಾಡಿತು? ಮೈತ್ರೇಯ: ಸಂಭೋಗ ಮಾಡಿ ಪ್ರಜಾವೃದ್ಧಿಯನ್ನು ಮಾಡಿತು. ವಿದುರ: ಈ ಜೋಡಿಯ ಮಕ್ಕಳು ಯಾರು ಯಾರು? ಮೈತ್ರೇಯ: ಪ್ರಿಯವ್ರತ, ಉತ್ತಾನಪಾದರೆಂಬ ಇಬ್ಬರು ಪುತ್ರರು, ಆಕೂತಿ, ದೇವಹೂತಿ, ಪ್ರಸೂತಿ ಎಂಬ ಪುತ್ರಿಯರು. ವಿದುರ: ಮನು ದಂಪತಿಗಳು ಮುಂದೆ ಏನು ಮಾಡಿದರು? ಮೈತ್ರೇಯ: ಬ್ರಹ್ಮನಿಗೆ ಕೈ ಮುಗಿದು ಬೇಡಿಕೊಂಡರು. ವಿದುರ: ಏನೆಂದು? ಮೈತ್ರೇಯ: ಸ್ವಾಮಿ, ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜಾಸೃಷ್ಟಿಯನ್ನು ಮಾಡುತ್ತಲಿದ್ದೇನೆ. ಆದರೆ ದಯವಿಟ್ಟು ನನ್ನ ಮಕ್ಕಳು ವಾಸಿಸಲು ಸ್ಥಳವನ್ನು ತೋರಿಸು. ಏಕೆಂದರೆ ಭೂಮಿಯು ಪ್ರಳಯ ಜಲಧಿಯಲ್ಲಿ ಮುಳುಗಿದೆ. ಆದ್ದರಿಂದ ಅದನ್ನು ಮೇಲಕ್ಕೆ ತಂದಿಡು. ವಿದುರ: ಬ್ರಹ್ಮನು ಭೂಮಿಯನ್ನು ಮೇಲಕ್ಕೆ ತಂದನೇನು? ಮೈತ್ರೇಯ: ಇಲ್ಲ. ವಿದುರ: ಹಾಗಾದರೆ ಯಾರು ತಂದರು? ಮೈತ್ರೇಯ: ವರಾಹರೂಪಿ ವಿಷ್ಣು. ವಿದುರ: ಈ ವಿಷ್ಣುವಿನ ಅದ್ಭುತ ಮಹಿಮೆಯನ್ನು ಕೇಳಲು ನನಗೆ ಇಚ್ಛೆಯುಂಟಾಗಿದೆ, ಸವಿಸ್ತಾರವಾಗಿ ವಿವರಿಸು ಎಂದು ಕೇಳಿಕೊಳ್ಳಲು ಮೈತ್ರೇಯನು ಹೇಳಲು ಪ್ರಾರಂಭಿಸಿದನು. ಬ್ರಹ್ಮನು ತನ್ನ ಪುತ್ರನಾದ ಮನು ಮಹರ್ಷಿಯ ಪ್ರಾರ್ಥನೆಯನ್ನು ಮನ್ನಿಸಿ ತಲೆ ತುರಿಸಿಕೊಂಡನು. ನಾನು ಈ ಮೊದಲು ಈ ನೀರನ್ನು ಕುಡಿದು ದೇವತೆಗಳು, ಅಸುರರು, ಪಶುಪಕ್ಷಿಗಳು, ಸರ್ಪಗಳು, ಪರ್ವತ ಹಾಗೂ ವೃಕ್ಷಗಳು ಇವುಗಳಿಗೆಲ್ಲ ನೆಲೆಸುವಂತೆ ಭೂಮಿಯನ್ನು ನಿಲ್ಲಿಸಿದೆನು. ಆದರೆ ಭೂಮಿಯು ಪ್ರಳಯ ಕಾಲದ ನೀರಿನಲ್ಲಿಯೇ ಮುಳುಗಿಯೇ ಬಿಟ್ಟಿದೆ. ಇದನ್ನು ಮೇಲಕ್ಕೆ ತರುವ ಬಗೆ ಹೇಗೆ? ಇದು ಏಕೆ ಮುಳುಗಿತು? ನಾನು ಸಂಪೂರ್ಣವಾಗಿ ನೀರನ್ನು ಕುಡಿದಂತೆ ಕಾಣುತ್ತಿಲ್ಲವೇ? ಇನ್ನೇನು ಮಾಡಲಿ? ಇನ್ನು ಸೃಷ್ಟಿಸುವ ಬಗೆ ಹೇಗೆ? ನನಗೆ ದೇವರೇ ಗತಿ. ಹರಿಯ ಆಜ್ಞೆಯನ್ನು ಪಾಲಿಸುವುದಾಗದಂತಾಯಿತಲ್ಲ. ಹೀಗೆ ಧ್ಯಾನಿಸುತ್ತಿರಲು ಬ್ರಹ್ಮನ ಮೂಗಿನ ಹೊಳ್ಳೆಯಿಂದ ಒಂದು ಹೆಬ್ಬಟ್ಟಿನಷ್ಟು ಆನೆಯ ಮರಿಯು ಹೊರಬಂದು ಆಕಾಶದಲ್ಲಿ ನಿಂತು ಒಂದೇ ಕ್ಷಣದಲ್ಲಿ ಆನೆಯಷ್ಟು ವಿಶಾಲವಾಗಿ ಬೆಳೆಯಿತು. ಎಲ್ಲರಿಗೂ ಆಶ್ಚರ್ಯ.
ಮರೀಚ್ಯಾದಿ ಋಷಿಗಳು ಹಾಗೂ ಸನಕಾದಿಗಳು ಮನು ಮಹಾರಾಜನು ನೋಡ ನೋಡುವಷ್ಟರಲ್ಲಿ ಅದೊಂದು ದೊಡ್ಡ ಬಂಡೆಯಷ್ಟು ಬೆಳೆದು ನಿಂತಿತು. ಅಂತೆಯೇ ಅನೋರಣೀಯಾನ್ ಮಹತೋ ಮಹಿಯಾನ್ ಎಂದು ವೇದ ಸಾರುತ್ತಿದೆ. ಬ್ರಹ್ಮನು ಬಲು ಸಂಭ್ರಮದಿಂದ ನೋಡ್ತಾ, ಎಲೋ ಮುನಿಗಳೇ, ಏನಿದು? ಸೂಕರ ಅಂದರೆ ಹಂದಿ ರೂಪದಿಂದ ಕಾಣುವ ಮಹಾವಿಭೂತಿ ನನ್ನ ನಾಸಾಪುಟದಿಂದ ಬಂದಿತಲ್ಲವೇ? ಅಂಗುಷ್ಟ ಮಾತ್ರ ಹೊರಬಂದ ಈ ಪ್ರಾಣಿ ಈಗ ಗಂಡಶಿಲೆಯಾಗಿದೆ. ನನಗೆ ಚಿಂತೆಯಾಗಿದೆ. ಈ ವರಾಹ ಮೂರ್ತಿಯು ಭಗವಂತನೇ ಆಗಿರಬೇಕು ಎಂದು ಹೇಳುತ್ತಿರುವಾಗಲೇ ಆ ಸೂಕರವು ಗಂಭೀರ ಗರ್ಜನೆಯನ್ನು ಮಾಡಿ ಬ್ರಹ್ಮನಿಗೆ ಸಂತೋಷವನ್ನುಂಟು ಮಾಡಿತು. ಈ ಗರ್ಜನೆಯು ದಶ ದಿಕ್ಕುಗಳನ್ನು ವ್ಯಾಪಿಸಿತು. ಜನೋಲೋಕ, ತಪೋಲೋಕ, ಸತ್ಯಲೋಕಗಳ ನಿವಾಸಿಗಳು ಹಾಗೂ ಋಷಿಗಳು ವೇದ ಮಂತ್ರಗಳಿಂದ ಮಹಾಸೂಕರನನ್ನು ಹೊಗಳತೊಡಗಿದರು. ಅದು ಕೇಳಿ ಗಜರಾಜನಂತೆ ಬೆಳೆದಿರುವ ಶ್ವೇತವರಾಹವು ಹರ್ಷಗೊಂಡು ಲೋಕೋಪಕಾರಕ್ಕಾಗಿ ಮಹಾಪ್ರಳಯದ ಜಲದಲ್ಲಿ ಧುಮುಕಿತು. ಪುನಃ ಪುನಃ ಗುರ್ಗುರ ನಾದವನ್ನು ಮಾಡುತ್ತಾ ತನ್ನ ವಿಶಾಲವಾದ ಖುರಗಳಿಂದ ಜಲಚರ ಪ್ರಾಣಿಗಳಂತೆ ಬಾಲವನ್ನು ಮೇಲಕ್ಕೆತ್ತಿ ನೀರನ್ನು ಬಡಿಯತೊಡಗಿತು. ಅರ್ಧಚಂದ್ರಾಕಾರದ ಖುರಗಳಿಂದ ಮೇಘಗಳನ್ನು ಕೆದರುತ್ತಾ ಆಕಾಶದಲ್ಲಿ ಸಂಚರಿಸಿದ ಯಜ್ಞಾಂಗನು ತನ್ನ ಧವಳ ದಂಷ್ಟ್ರಗಳಿಂದಲೂ ತೀಕ್ಷ್ಣವಾದ ರೋಮಗಳುಳ್ಳ ಶರೀರದಿಂದಲೂ ಕಣ್ಣುಗಳ ಕಾಂತಿಯಿಂದಲೂ ಪ್ರಕಾಶವನ್ನು ಬೀರುತ್ತಾ ಹಾರಾಡಿತು. ಒಂದು ಕ್ಷಣ ನೀರಲ್ಲಿದ್ದರೆ ಒಂದು ಕ್ಷಣ ಆಕಾಶದಲ್ಲಿ, ಮತ್ತೊಂದು ಕ್ಷಣ ನೆಲದ ಮೇಲೆ ಸಂಚರಿಸಿತು. ಅದರ ಉನ್ನತ ಕಪೋಲಗಳು ಹೊಳೆಯುತ್ತಿದ್ದವು. ಬಿರುಸಾದ ತನ್ನ ತ್ವಚವನ್ನು ಪಿಚು ಮಂದರಾದಿ ವೃಕ್ಷಗಳಿಗೆ ತಿಕ್ಕಲಾಗಿ ಅವೆಲ್ಲ ಗಿಡಗಳ ತೊಗಟೆಗಳು ಸುಲಿದು ತಗ್ಗುಗಳು ಕಾಣತೊಡಗಿದಲ್ಲವೇ ನೆಲಸಮವಾದವು. ಒಮ್ಮಿಂದೊಮ್ಮೆಲೆ ಸಮುದ್ರದಲ್ಲಿ ಜಿಗಿಯುವ ಸೂಕರನಿಗೆ ಸಮುದ್ರ ರಾಜನು ಕ್ಷೋಭೆಗೊಂಡು ತನ್ನನ್ನು ಕಾಪಾಡಲು ಕೇಳಿಕೊಂಡನು. ಆ ಸೂಕರವು ರಸಾತಳದಲ್ಲಿ ಭೂಮಿಯನ್ನು ಕಂಡಿತು. ಸ್ವದಂಷ್ಟ್ರ ಯೋಧೃ ಅಂ ಮಹೀಂ ವಿಲಗ್ನಾಂಸ ಉತ್ಥಿತಃ ಸಂರುಹೇ ರಸಾಯಃ ತತ್ರಾಪಿ ದೈತ್ಯಂ ಗದಯ ಪತಂತ ಸುನಾಭ ಸಂದೀಪಿತ ತೀವ್ರಮನ್ಯುಃ. ರಸಾತಲದಿಂದ ಆ ಭೂಮಿಯನ್ನು ನೀರಿನ ಮೇಲ್ಭಾಗದಲ್ಲಿ ತಂದನು ಹಾಗೂ ತನ್ನ ಕೋರೆ ಹಲ್ಲಿನ ಕೊನೆಯಲ್ಲಿ ಅದನ್ನು ಇಟ್ಟುಕೊಂಡು ಮೇಲಕ್ಕೆ ಬಂದನು. ಆಗ ಹಿರಣ್ಯಾಕ್ಷನೆಂಬ ದೈತ್ಯನು ಗದೆಯನ್ನು ಹಿಡಿದುಕೊಂಡು ಎದುರಿಗೆ ಬಂದನು. ಕೋಪಾಟೋಪದಿಂದ ಆದಿಸೂಕರನು ಮಹಾಪರಾಕ್ರಮವನ್ನು ತೋರಿಸುತ್ತಾ ಸಿಂಹವು ಆನೆಯಂತೆ ಲೀಲಾಜಾಲವಾಗಿ ತನ್ನ ಕೋರೆಯಿಂದ ಹೊಡೆದು ಆ ದೈತ್ಯನನ್ನು ಸಂಹರಿಸಿದನು. ಅವನ ರಕ್ತವೆಂಬ ಕೆಸರಿನಿಂದ ಮೆತ್ತಿದ ಮುಖವುಳ್ಳ ವರಾಹಮೂರ್ತಿಯು ಗಜೇಂದ್ರವು ತನ್ನ ಬಿಳಿಯ ಕೋರೆಯಿಂದ ಭೂಮಿಯನ್ನು ಕೆದರುತ್ತಾ ಮಣ್ಣಿನಿಂದ ಮೆತ್ತಿದವನಂತೆ ಶೋಭಿಸಿದನು. ಆ ಸಮಯದಲ್ಲಿ ಅವನು ಬಿಳಿಯನಿದ್ದರೂ ಕಪ್ಪಾಗಿ ತನ್ನ ಬಿಳಿಯ ಕೋರೆಯಿಂದ ಮಿಂಚಿನಂತೆ ಹೊಳೆಯುತ್ತಾ ಭೂದೇವಿಯನ್ನು ಉದ್ಧರಿಸಿದ ಆ ಸೂಕರನನ್ನು ಬ್ರಹ್ಮಾದಿ ದೇವತೆಗಳು ಸ್ತುತಿಸಿದರು. ದೇವಾಹುವಾಚ ಜೀತಂ ಜೀತಂ ತೇ ಜಿತಯಜ್ಞ ಭಾವನಾ ತ್ರಯೀತನುಂ ಸ್ವಾಂ ಪರಿಧುನ್ವತೆ ನಮಃ. ಎಲ್ಲೋಮಗರ್ತೇಷು ನಿಲಿಲ್ಯುರಬ್ದಯಃ ತಸ್ಮೈ ನಮಃ ಕಾರಣ ಸೂಕರಾಯಿತೆ. ಲೋಕ ಮಂಗಳಕಾರಕನಾದ ವರಾಹಮೂರ್ತಿಯೇ, ನೀನು ಜಯಶಾಲಿಯು. ನಿನಗೆ ಯಾವಾಗಲೂ ಜಯವಾಗಲಿ. ನಿನ್ನ ದೇಹವು ಯಜ್ಞಕ್ಕೆ ಬೇಕಾದ ಎಲ್ಲ ಪದಾರ್ಥಗಳಿಗೆ ಜನ್ಮಭೂಮಿಯಾಗಿದೆ. ನಿನ್ನ ರೋಮಕೂಪಗಳಲ್ಲಿ ಸಮುದ್ರಗಳು ಅಡಗಿವೆ. ನಿನ್ನ ಶರೀರವು ಕಂಪಿಸುತ್ತಿರಲು ಅವೆಲ್ಲವೂ ಹೊರಬರುತ್ತಿವೆ. ನಿನ್ನ ದೇಹವು ಪರಮ ಪವಿತ್ರ. ಆದುದರಿಂದ ನಿನ್ನ ರೂಪವು ಪಾಪಿಗಳಿಗೆ ಕಾಣಲಾರದು. ವೇದಗಳಿಂದಲೇ ನಿನ್ನನ್ನು ತಿಳಿಯಲು ಸಾಧ್ಯನಾದ ನಿನಗೆ ನಮಸ್ಕಾರವಿರಲಿ. ನೀನು ಜ್ಞಾನಪ್ರದನಲ್ಲವೇ? ಹೌದು, ವೇದಾದಿ ಪರ ವಿದ್ಯೋಪದೇಶಕನೂ ನೀನೇ ಆಗಿರುವೆ. ಹೇ ಭಗವಾನ್ ಭೂರಮಣ, ನಿನ್ನ ಕೋರೆ ತುದಿಯಲ್ಲಿಟ್ಟ ನೂರಾರು ಪರ್ವತಗಳಿಂದೊಡಗೂಡಿದ ಭೂಮಂಡಲವು ವನದಿಂದ ಹೊರಗೆ ಬರುತ್ತಿರುವ ಗಜರಾಜನ ದಂತ ಮೇಲಿದ್ದ ಪತ್ರಸಹಿತ ಪದ್ಮಿನಿಯಂತೆ ರಾರಾಜಿಸುತ್ತಿದೆ. ಎಲೋ ದಯಾಮಯನೇ, ಸ್ಥಾವರ ಜಂಗಮ ಪ್ರಾಣಿಗಳ ವಾಸಕ್ಕಾಗಿ ಅರ್ಹಳಾದ ಈ ಭೂಮಾತೆಯನ್ನು ಸ್ಥಾಪಿಸು. ಎಲೋ ತಂದೆಯೇ, ನಿನ್ನ ತೇಜವನ್ನು ಯಜ್ಞ ಪ್ರಾರಂಭಿಸುವಾಗ ಆರಣಿ ಪಾತ್ರೆಯಲ್ಲಿ ಅಗ್ನಿಯನ್ನಿಟ್ಟಂತೆ ಈ ತಾಯಿಯಲ್ಲಿ ತುಂಬಿರುವಿ. ಲೋಕಜನನಿ ಜನಕನೇ, ನಿನಗೆ ನಮೋ ನಮಃ. ಈ ರೀತಿಯಾಗಿ ಭೂದೇವಿಯನ್ನು ರಸಾತಳದಿಂದ ಉದ್ಧರಿಸಿ ತರುವುದು ಇನ್ನೊಬ್ಬನಿಂದ ಸಾಧ್ಯವೇ? ನಾರಾಯಣ, ಸರ್ವೈಶ್ವರ್ಯಮಯನಾದ ಸರ್ವಶಕ್ತ, ನಿನಗಿದೇನಾಶ್ಚರ್ಯ? ಚಿತ್ರ ವಿಚಿತ್ರವಾದ ಈ ಜಗತ್ತನ್ನು ನಿರ್ಮಿಸಿದ್ದು ಆಶ್ಚರ್ಯವಲ್ಲವೇ? ನೀನು ನಿನ್ನ ಮೈಯನ್ನು ಝಾಡಿಸುತ್ತಿರಲು, ನಿನ್ನ ಕೇಸರ ಕಂಪಿಸುತ್ತಿರುವಾಗ ನಿನ್ನ ಮಂಗಳ ಜಲ ಬಿಂದುಗಳಿಂದ ಸ್ನಾನ ಮಾಡಿದ ಜನೋಲೋಕ, ತಪೋಲೋಕ, ಸತ್ಯಲೋಕ ನಿವಾಸಿಗಳಾದ ನಾವೆಲ್ಲರೂ ಪುನೀತರಾದೆವು. ನಿನ್ನನ್ನು ವಚನಗಳಿಂದ ಹೊಗಳಿ ಮನಸ್ಸಿನಿಂದ ಸ್ಮರಿಸಿ ಅಂತಃಶುದ್ಧಿ ಹಾಗೂ ಬಾಹ್ಯ ಶುದ್ಧಿಯನ್ನು ಪಡೆದವು. ಈ ಭೂಮಿಯನ್ನು ಉದ್ಧರಿಸಿದ ಈ ಪಾವನ ಚರಿತ್ರೆಯನ್ನು ಅರಿಯದ ಮಾನವ ನರಕಭಾಗಿಯಲ್ಲದೆ ಮತ್ತೇನು? ನಿನ್ನ ಬಂಧಕ ಶಕ್ತಿಯಿಂದ ಭ್ರಮಿಷ್ಠರಾದ ನಮಗೆ ನೀನು ದೂರಾಗುವ ಗತಿಯನ್ನು ಕೊಡಬೇಡ. ಈಶಜ್ಞಾನ ಸಾಧ್ಯವಾದ ನಿನ್ನ ಲೋಕವನ್ನೇ ನಮಗೆ ಕೊಡು. ವಿದುರ, ಈ ಬಗೆಯಾಗಿ ಬ್ರಹ್ಮವಾದಿಗಳಾದ ಮುನಿಗಳು ಸ್ತುತಿಸುತ್ತಿರಲಾಗಿ ಭೂಮಿಯನ್ನು ಸ್ಥಿರವಾಗಿ ನೀರಿನಲ್ಲಿ ಅಲುಗಾಡದಂತೆ ಸ್ಥಾಪಿಸಿ ಭಕ್ತರನ್ನು ಸಲುಹಿದನು. ನೋಡ ನೋಡುತ್ತಿರುವಾಗಲೇ ಶ್ರೀ ವರಾಹ ಮೂರ್ತಿಯು ಮಾಯವಾದನು. ಆ ಮೂರ್ತಿಯನ್ನು ಎಷ್ಟು ಸ್ಮರಿಸಿದರೂ ಕಡಿಮೆ. ಏಕೆಂದರೆ ಭೂಮಿ ಇರದಿದ್ದರೆ ನಾವೆಲ್ಲಿರುವುದು? ಇಂದು ಹೊಲ ಮನೆ ಮಾಡಿದ್ದೇವೆ, ರಾಜ್ಯವಷ್ಟೇ ಏಕೆ ರಾಷ್ಟ್ರ ಕಟ್ಟಿದ್ದೇವೆ. ಐದು ಖಂಡಗಳು ನಮಗೆ ಗೊತ್ತಿವೆ. ಅವೆಲ್ಲ ಕೂಡಿ ಇನ್ನೂ ಹೆಚ್ಚಿನ ಯಾವುದಾದರೊಂದು ಖಂಡವಿದ್ದರೆ ಅದರಿಂದ ಸಹಿತವಾದ ಭೂಭಾಗಕ್ಕೆ ಪೌರಾಣಿಕ ದೃಷ್ಟಿಯಿಂದ ಭಾರತವೆಂದು ಕರೆಯಲಾಗುತ್ತಿದೆ.
ಇಂದು ಈ ಭೂಭಾಗದಲ್ಲಿ ಜನವಸತಿಗೆ ಸ್ಥಳವಿಲ್ಲದಾಗಿದೆ. ಅಷ್ಟು ಜನದಟ್ಟಣೆ. ಅದಕ್ಕಾಗಿ ಮಂಗಳ ಲೋಕವನ್ನು ಕಂಡುಹಿಡಿದು ಅಲ್ಲಿ ಮನೆ ಕಟ್ಟುವ ಸಾಹಸಕ್ಕೆ ಜನತೆ ಸಿದ್ಧವಾಗಿದೆ. ಈ ವರಾಹ ಮೂರ್ತಿಯು ಸಮುದ್ರ ಮಧ್ಯದಲ್ಲಿ ಭೂವಲಯವನ್ನು ಸ್ಥಾಪಿಸಿದ್ದರಿಂದ ನಮ್ಮ ಭರತ ಭೂಮಿ ಫಲವತ್ತಾದ ಭೂಮಿಯಾಗಿದ್ದರಿಂದ ವರ್ಷಕ್ಕೆ ಆರು ಸಾರಿ ಬೆಳೆಯನ್ನು ಒಕ್ಕಲಿಗರು ಪಡೆಯುತ್ತಿದ್ದರು. ಈಗಲೂ ಸಹ ನೀರಾವರಿ ಯೋಜನೆಯಿಂದ ಸಹಜವಾಗಿ ಕೆಲವು ಸ್ಥಳಗಳಲ್ಲಿ ಮೂರು ಸಾರಿ ಬೆಳೆ ತೆಗೆದುಕೊಳ್ಳುವುದನ್ನು ನಾವು ಕಾಣುತ್ತಲಿದ್ದೇವೆ. ಮುಂದಿನ ಭಾಗದಲ್ಲಿ ಶ್ರೀ ವರಾಹ ಅವತಾರವು ಮುಂದುವರಿಯಲಿದೆ.